ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? After a long back video ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ. ಸೊ ಮತ್ತೊಂದು ಹೊಸ ರೆಸಿಪಿ ಯಾವುದಪ್ಪ ಅಂತ ಅಂದರೆ quail ಎಗ್ಸ್ದು, ಅಂದರೆ ಗೋಜ್ ಲಕ್ಕಿ ಮೊಟ್ಟೆದು eggburji ಮಾಡ್ತಾಯಿದ್ದೀನಿ. ಸೊ ಇದೆಲ್ಲಪ್ಪ ನನಗೆ ಸಿಕ್ತು ಅಂತೀರಾ, ನಾರ್ಮಲಾಗಿ ಆನ್ಲೈನಲ್ಲೇ ತರಿಸ್ಕೊಂಡೆ. ತುಂಬ ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ ಕಂಪೇರ್ ಟು ನಮ್ಮ ನಾರ್ಮಲ್ ಕೋಳಿ ಮೊಟ್ಟೆಗಿನ್ನ. ಹನ್ನೆರಡು ಮೊಟ್ಟೆಗೆ ಎಷ್ಟು ಒಂದು ಏಯ್ಟಿ ನೈನ್ ರುಪೀಸ್ ಏನೋ ಪೇ ಮಾಡಿದೆ. ಸೊ ಇದ್ರದ್ದು ಮೊಟ್ಟೆ ಬಂದ್ಬಿಟ್ಟು ತುಂಬಾ ಚಿಕ್ಕ ಚಿಕ್ಕದಾಗಿದೆ. ನಿಮಗೆ ನಾಟಿ ಕೋಳಿ ಮೊಟ್ಟೆಗಿನ್ನ ತುಂಬ ಚಿಕ್ಕ ಸೈಜ್ ಇದು, ಕೈಗೆ ಇಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಅಷ್ಟು ಚಿಕ್ಕದಾಗಿತ್ತು. ಸೊ ಚೆನ್ನಾಗಿತ್ತು. ಒಂದು ಹನ್ನೆರಡು ಮೊಟ್ಟೆ ಏನೋ ಬಂದಿತ್ತು. ಹಾಗಾಗಿ ನೋಡೋಣ, ಇದು ಹೆಲ್ತಿಗೆ ತುಂಬ benefit. B twelve iron content ಎಲ್ಲ ಕಂಪೇರ್ ಟು ನಾರ್ಮಲ್ ನಮ್ಮ ಕೋಳಿ ಮೊಟ್ಟೆಗಿನ್ನ ಇದರಲ್ಲಿ ತುಂಬ ಐರನ್ ಕಂಟೆಂಟ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಕೇಳ್ಪಟ್ಟೆ. ಸೊ ಟ್ರೈ ಮಾಡೋಣ, ಮಕ್ಳಿಗೆ ಒಂದು ಒಳ್ಳೆ ಡಿಶ್ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಐಟಮ್ಸ್ ಏನು ನಾನು ತೊಗೊಂಡಿಲ್ಲ, ಒಂದೇ ಈರುಳ್ಳಿ, ಎರಡೇ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಸಾಸಿವೆ, ಉಪ್ಪು ಅಷ್ಟೇ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಬರೋಣ. ಬಾಣಲಿ ಇಟ್ಕೊಂಡೆ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ನಿಮಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ಏನೂ ಅಂಟ್ಕೋಬಾರ್ದು ಬಾಣಲಿಗೆ ಮೊಟ್ಟೆ ಎಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಎಕ್ಸ್ಟ್ರಾ. ಸೊ ಸಾಸಿವೆ ಹಾಕ್ಕೊಂಡೆ, ಸಾಸಿವೆ ಚಟಪಟ ಅಂತ ಸೌಂಡ್ ಮಾಡಾದಮೇಲೆ ಕರಿಬೇವು ಹಾಕ್ಕೊಂಡೆ. ಎರಡು ಸ್ವಲ್ಪ ಫ್ರೈ ಆದಮೇಲೆ ಒಂದು ಎರಡು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಆಮೇಲೆ ಕಟ್ ಮಾಡ್ಕೊಂಡಿರೋ ಅಂತಹ ಒಂದು ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಒನ್ ಆರ್ ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಆಮೇಲೆ ಈ ಥರ ನಾನು ಬಟ್ಲಿಗೆ ಹಾಕ್ಕೊಂಡಿದ್ದೆ, ಯಾಕೆ ಅಂತ ಹೇಳಿದ್ರೆ ಕೆಟ್ಟೋಗಿರೋ ಮೊಟ್ಟೆ ಏನಾದರೂ ಮಿಕ್ಸ್ ಆಗಿಬಿಟ್ರೆ ಡೈರೆಕ್ಟ್ ಹಾಕಿದ್ರೆ ತೆಗಿಯೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೊ ಬಟ್ಲಿಗೆ ಹಾಕ್ಕೊಂಡು ಚೆಕ್ ಮಾಡಿಕೊಂಡು ಆಮೇಲೆ ಈ ಥರ ಹಾಕ್ಕೊಳ್ಳಿ. ಒನ್ ಆರ್ ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಇದು, ರಸಮಿಗಾಗಲಿ ಸೈಡ್ ಡಿಶ್ಶಾಗಿ ಯೂಸ್ ಮಾಡ್ಕೋಬೋದು, ಚಪಾತಿಗೆ ತುಂಬ ಹೆಲ್ತಿಗೆ ಒಳ್ಳೇದಾಗಿರೋದ್ರಿಂದ ನಾವು ಯಾಕೆ ಟ್ರೈ ಮಾಡಬಾರ್ದು, ತಿನ್ನಬಾರ್ದು, ಅಯ್ಯೋ ಹೇಗಿರುತ್ತೋ ಏನೋ ಅಂತ ಅಂದ್ಕೋಬೇಡಿ. ಸೇಮ್ ನಾಟಿ ಕೋಳಿ ಮೊಟ್ಟೆಗಳು ಹೇಗೆ ಟೇಸ್ಟ್ ಇರುತ್ತೋ ಅದೇ ಟೇಸ್ಟಲ್ಲಿತ್ತು. ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು. ತುಂಬ ಈಸಿ ರೆಸಿಪಿ, ಹೆಲ್ತಿಗೂ ಒಳ್ಳೆಯದು, ಮಕ್ಳಿಗೆ ಕೊಟ್ಟು ನೋಡಿ. ಚಪಾತಿಗೆ ಹಾಕ್ಬಿಟ್ಟು ಚಪಾತಿ ರೋಲ್ ಥರ ಮಾಡಿಬಿಟ್ಟು ಎಗ್ ರೋಲ್ ಥರ ಮಾಡಿ ಟ್ರೈ ಮಾಡಿ. Final egg recipe, quail egg recipe or gojlakki recipe ಹೀಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ please like and share and subscribe ಅಂತ ಹೇಳ್ತೀನಿ. Thank you so much for watching.